ಎಲ್ಲರಿಗೂ ನಮಸ್ಕಾರ. ಬಹಳಷ್ಟು ಸಮಯದ ಬಳಿಕ ನಿಮ್ಮೊಂದಿಗೆ ಮತ್ತೆ ಭೇಟಿ ಮಾಡ್ತಾ ಇದ್ದೇನೆ. ಇವತ್ತು ಹೊಸ ವರ್ಷದ ಮೊದಲನೇ ದಿನ. ಎಲ್ಲರಿಗೂ ಸಹ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಈ ಒಂದು ವಿಡಿಯೋನ ನಾನು ಮಾತಾಡೋದಕ್ಕೆ ಮುಂದಾಗ್ತಾ ಇದ್ದೇನೆ. ಯಾವತ್ತೂ ಹೊಸ ವರ್ಷದ ದಿನ ಒಳ್ಳೆಯ ವಿಷಯಗಳನ್ನು ಮಾತಾಡಬೇಕು ಅಂತ ಹೇಳ್ತಾರೆ. ಅದರಿಂದ ಒಳ್ಳೆಯ ವಿಷಯಗಳನ್ನು ಹೇಳ್ತಾ ಆಮೇಲೆ ಕೆಲವೊಂದು ಮಾಹಿತಿನ ಹಂಚ್ಕೊಳ್ಳೋಕೆ ಮುಂದಾಗ್ತೇನೆ. ಭಕ್ತಿ ಅಂದರೆ ಏನು? ಭಕ್ತಿ ಅನ್ನೋದು ಯಾವಾಗ ಮೂಡುತ್ತೆ? ಭಕ್ತಿಗೆ ಮೂಲ ಕಾರಣಗಳೇನು? ಓರ್ವ ವ್ಯಕ್ತಿ ಭಕ್ತಿನ ತನ್ನ ಜೀವನದಲ್ಲಿ ಅಳವಡಿಸ್ಕೊಬೇಕು ಅಂದರೆ ಯಾವ ರೀತಿಯಾದಂತಹ ನಿಲುವುಗಳನ್ನು ತಗೊಬೇಕು, ಯಾವ ರೀತಿಯಾದಂಥ ನಿಯಮ ಕ್ರಮಗಳನ್ನು ಪಾಲನೆ ಮಾಡಬೇಕು, ಇವನ್ನೆಲ್ಲ ನಾವು ಪ್ರಶ್ನೆ ಹಾಕಬೇಕಾಗತ್ತೆ. ಭಕ್ತಿ ಅನ್ನೋದು ಎಲ್ಲರಿಗೂ ಸಹ ಒಳಿಯತ್ತಾ? ಆಧ್ಯಾತ್ಮ ಅಂದ್ರೆ ಏನು? ಆಧ್ಯಾತ್ಮದ ಒಂದು ಪಯಣ ಹೇಗಿರುತ್ತೆ? ಆಧ್ಯಾತ್ಮದಲ್ಲಿ ಸಾಧನೆ ಮಾಡಬೇಕು ಅಂದರೆ ಏನೇನು ಮಾಡಬೇಕು? ಮತ್ತು ಆಧ್ಯಾತ್ಮದ ಮೂಲಕ ಯಾವ್ಯಾವ ರೀತಿಯಾದಂತಹ ಒಂದು ಸಿದ್ಧಿಗಳನ್ನು ಪಡ್ಕೊಬೋದು? ಈ ರೀತಿ ಬಹಳಷ್ಟು ಜನರಿಗೆ ಒಂದು ಆಸಕ್ತಿ ಇರುತ್ತೆ, ಒಂದು ಪ್ರಶ್ನೆಗಳು ಕಾಡ್ತಾ ಇರುತ್ತೆ, ಮತ್ತು ತಮ್ಮದೇ ಆದಂತಹ ವಿಚಾರಗಳು ಇರುತ್ತೆ, ತಮ್ಮದೇ ಆದಂತಹ ಚಿಂತನೆಗಳಿರುತ್ತೆ. ಕಳೆದ ಒಂದು 5-6 ವರ್ಷಗಳಿಂದ ನೀವು ನೋಡ್ತಾ ಇದ್ದಾಗ ನಮ್ಮ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಗುರುಗಳು ರೋಜಾ ಷಣ್ಮುಗಂ ಗುರುಸ್ವಾಮಿಗಳು ಬಹಳಷ್ಟು ಮಾಹಿತಿನ ಹಂಚ್ಕೊಂಡಿದ್ರು, shabarimalai ಗೆ ಸಂಬಂಧಪಟ್ಟಂತೆ, ವ್ರತ ನಿಯಮಕ್ಕೆ ಸಂಬಂಧಪಟ್ಟಂತೆ, ವ್ರತಾಚರಣೆಗೆ ಸಂಬಂಧಪಟ್ಟಂತೆ. ಆದರೆ ಈ ಒಂದು 2 ವರ್ಷದಿಂದ ಅವರ ಒಂದು ಅಗಲಿಕೆ ಆಗಿ ಅವರು ಶರಣಾಗಿ 2 ವರ್ಷ ಆಗಿದೆ. ಈ ಒಂದು 2 ವರ್ಷದಿಂದ ಹಲವಾರು ವಿಷಯಗಳು ನಮಗೆ ಈಗ ಸೂಕ್ಷ್ಮವಾಗಿ ಈಗ ನೋಡಲಿಕ್ಕೆ ಸಿಗ್ತಾ ಇದೆ. ಅವರಿದ್ದಾಗಲೂ ಇತ್ತು, ಈಗಲೂ ಇದೆ. ಅದು ಏನು ಅಂದರೆ, ಎಲ್ಲೋ ಒಂದು ಕಡೆ ಭಕ್ತಿನ ಒಂದು ರೀತಿ ಕಮರ್ಷಿಯಲ್ ಆಗ್ತಾ ಇದೆಯಾ, ಭಕ್ತಿ ಸರ್ವಂ ವ್ಯಾಪಾರಮಯಂ ಆಗ್ತಾ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆ ಕಾಡ್ತಾ ಇದೆ. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ಭಕ್ತಿ ಅನ್ನೋದು ಯಾವತ್ತೂ ಭಕ್ತಿ ನಿಸ್ವಾರ್ಥವಾಗಿರಬೇಕು ಅಂತ ಹೇಳ್ತಾರೆ. ಭಕ್ತಿಗೆ ಯಾವುದೇ ರೀತಿಯಾದಂಥ ಸ್ವಾರ್ಥತೆ ಇರಬಾರ್ದು ಅಂತ ಹೇಳ್ತಾರೆ. ಆದರೆ ಇತ್ತೀಚಿನ ಕಾಲಘಟ್ಟದಲ್ಲಿ ಗಮನಿಸ್ತಾ ಹೋಗೋದಾದರೆ ಎಲ್ಲದರಲ್ಲೂ ಸಹ ವ್ಯಾಪಾರದ ಒಂದು ಮನೋಭಾವನೆ ಭಕ್ತಿ ಒಳಗಡೆ ಬೆರೀತಾ ಇದೆ, ರಾಜಕೀಯ ಭಕ್ತಿ ಒಳಗಡೆ ಸೇರ್ತಾ ಇದೆ, ರಾಜಕೀಯದ ಒಂದು ಛಾಯೆ ಭಕ್ತಿ ಮೇಲೆ ಬೀಳ್ತಾ ಇದೆ. ಹಾಗೆ ಆಧ್ಯಾತ್ಮದ ಮೇಲೆ ಸಹ ಒಂದು ವ್ಯಾಪಾರದ ಮನಸ್ಥಿತಿ, ವ್ಯಾಪಾರ ಮನೋಭಾವ ಮತ್ತು ಒಂದು ರಾಜಕೀಯದ ಒಂದು ಹಿಡಿತ ಏನಿದೆ, ಈ ರೀತಿ ಆಧ್ಯಾತ್ಮದತ್ತ ಕೂಡ ವಾಲ್ತಾ ಇರೋದನ್ನು ಸೂಕ್ಷ್ಮವಾಗಿ ನಾನು ಗಮನಿಸ್ತಾ ಬರ್ತಾ ಇದ್ದೀನಿ ಇತ್ತೀಚಿನ ದಿನಗಳಲ್ಲಿ. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಕಾಲಘಟ್ಟದಲ್ಲಿ shabarimalai ಗೆ ಮಾಲೆ ಹಾಕೊಂಡು ಹೋಗಬೇಕು ಅಂದರೆ ಕಟ್ಟುನಿಟ್ಟಾಗಿ ವ್ರತಾಚರಣೆ ಆಚರಿಸ್ತಾ ಇದ್ರು. 48 ದಿವಸ, 41 ದಿನ ವ್ರತ ನಿಯಮವನ್ನು ಪಾಲಿಸ್ಕೊಂಡು ಹೋಗ್ತಾ ಇದ್ರು. ಆದರೆ ಟೆಕ್ನಾಲಜಿ ಅಪ್ಡೇಷನ್ ಅನ್ನುವಂಥ ಹೆಸರಿನಲ್ಲಿ ಬಂದಂತಹ ಬದಲಾವಣೆಗಳಿಂದ ಏನಾಗಿದೆ, ಎಲ್ಲರ ಕೈಲೂ ಸಹ ಒಂದು ಮೊಬೈಲ್ ಇದೆ. ಆ ಮೊಬೈಲಿನ ಮೂಲಕ ಹಲವು ರೀತಿಯಾದಂತಹ ಇದರಲ್ಲೂ ಇಂಟರ್ನೆಟ್ ಫ್ರೀಯಾಗಿ ಸಿಕ್ಕಿದೆ. ದೇವರ ಭಜನೆಗಳನ್ನು ಕೇಳೋದಾಗಿರ್ಬೋದು ಅಥವಾ ದೇವರ ಕುರಿತಾದಂಥ ವಿಷಯಗಳನ್ನು ನೋಡೋದಾಗಿರ್ಬೋದು, ಈ ರೀತಿ ಕಟ್ಟುನಿಟ್ಟಾಗಿ ಒಂದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏಕಾಗ್ರತೆಗಳನ್ನು ಏಕಾಂತವಾಗಿದ್ದು ಅದರ ಬಗ್ಗೆ ಸಿದ್ಧಿನ ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೆ, ಮಾಹಿತಿನ ಕಲೆ ಹಾಕೋದಕ್ಕೆ ಸಾಧ್ಯವಿದೆಯಾ ಅನ್ನುವಂಥ ಒಂದು ಪರಿಶ್ರಮನ ಜನರು ಮಾಡ್ತಾ ಇದ್ದಾರೆ ಅಂದರೆ ಎಲ್ಲೋ ವಿರಳವಾಗಿರುವಂಥ ಅಲ್ಪ ಜನ ಮಾಡ್ತಿರ್ಬೋದೇನೋ ಅಂತ ಅನ್ಸುತ್ತೆ. ಬಟ್ ಬಹುತೇಕವಾಗಿ ನಾನು ಹೇಳುವಂಥದ್ದು, ಎಲ್ಲರೂ ಭಕ್ತಿ ಭಾವನೆಯಿಂದ ಇದ್ದರೂ ಸಹ ಕೆಲವು ಸ್ವಾಮಿ ಮಾರ್ಗಗಳು ಗಮನಿಸುವಂಥ ವಿಷಯ ಏನು ಅಂದರೆ, ಇನ್ಸ್ಟಾಗ್ರಾಮ್ ರೀಲ್ಸ್ನ ನೋಡೋದಾಗಿರಲಿ, ಅಥವಾ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ತೋರ್ಪಡಿಕೆಗೋಸ್ಕರ ಭಕ್ತಿನ ಹಂಚ್ಕೊಳ್ಳೋದಾಗಿರಲಿ, ಈ ರೀತಿ ಬಹಳಷ್ಟು ವಿಷಯಗಳನ್ನು ಮಾಡ್ತಾ ಇರೋದು ಎಲ್ಲೋ ಒಂದು ಕಡೆ ಸಂಕಟವನ್ನು ಕೊಡುತ್ತೆ. ಮತ್ತು ಇನ್ನೊಂದು, ಈ ಸರ್ವಂ ವ್ಯಾಪಾರಮಯಂ ಆಗಿದೆ ಅಂತ ನಾನು ಹೇಳ್ತಾ ಇದ್ದೆ. ಈಗ ನೋಡ್ತಾ ಇದ್ದಂಗೂ ಸೂಕ್ಷ್ಮವಾಗಿ ಗಮನಿಸಿದರು ಒಂದೊಂದು ದೇವಸ್ಥಾನಗಳಲ್ಲೂ ಸಹ, ಅಂದರೆ ಎಲ್ಲ ದೇವಸ್ಥಾನನಲ್ಲ, ಕೆಲವು ದೇವಸ್ಥಾನಗಳಲ್ಲಿ ರಾಜಕೀಯ ಬೆಸೆದು ಹೋಗಿದೆ, ಆಡಳಿತ ಮಂಡಳಿಗಳಲ್ಲೇ ಭಿನ್ನಾಭಿಪ್ರಾಯಗಳಿದೆ. ಹಾಗೆ ದೇವಸ್ಥಾನದಲ್ಲಿರುವಂತಹ ಗುರುಗಳ ಅಥವಾ ಧರ್ಮಾಧಿಕಾರಿ ಆಗಿರ್ಬೋದು, ಅಥವಾ ಧರ್ಮಕರ್ತ ಆಗಿರ್ಬೋದು, ಅಥವಾ ಗುರುಸ್ವಾಮಿಗಳೇ ಆಗಿರ್ಬೋದು, ಅವರ ಒಳಗೊಳಗೆ ಒಂದು ಬಣಗಳಿದೆ. ಆ ಬಣಗಳಿಗೆ ತಕ್ಕಂತೆ ಶಿಷ್ಯರುಗಳ ಸಹ ಹಗ್ಗ ಜಗ್ಗಾಟಗಳನ್ನು ಆಡ್ತಾ ಇರ್ತಾರೆ. ಇದು ಬಾಲ್ಯದಿಂದ ನಾನು ನೋಡ್ಕೊಂಡ್ ಬಂದಿದ್ದೀನಿ. ಹಲವಾರು ದೇವಸ್ಥಾನಗಳಿಗೆ ನಾನು ಭೇಟಿ ನೀಡಿದ್ದೀನಿ. ಗುರುಗಳ ಜೊತೆ ಸಹ ಹೋಗಿದ್ದಾಗ ಸೂಕ್ಷ್ಮವಾಗಿ ನನ್ನ ಒಂದು ಹವ್ಯಾಸ ಏನಂದರೆ ಜನರನ್ನು ಗಮನಿಸ್ತೀನಿ. ಸೊ ಸೂಕ್ಷ್ಮತೆಯಲ್ಲೇ ನಮಗೆಲ್ಲ ಗೊತ್ತಾಗುತ್ತೆ ಮುಂದೆ ಏನಾಗುತ್ತೆ, ಏನು ಹಾದಿ, ಯಾವ ರೀತಿಯಾದಂಥ ನಿರ್ಣಯಗಳನ್ನು ತೊಗೊಬೋದು ಅನ್ನೋಂಥದ್ದನ್ನು ಗುರುಗಳು ಹೇಳ್ತಿದ್ರು. ಅದಕ್ಕೆ ತಕ್ಕಂತೆ ನಾನು ಸ್ಪಂದನೆ ನೀಡ್ತಿದ್ದೆ. ಗುರುಗಳ ಹತ್ರ ಖಾಸಗಿಯಾಗಿ ಮಾತಾಡ್ತಿರ್ಬೇಕಾದ್ರೆ ಭಾಳಷ್ಟು ವಿಷಯಗಳನ್ನ ಹಂಚ್ಕೊಳ್ತಾ ಇದ್ರು. ಅವಾಗ ನಾನು ಸಹ ಅದನ್ನು ಕೇಳ್ತಾ ಇದ್ದೆ. ಆಗ ಕೇಳ್ತಾ ಇರ್ಬೇಕಾದ್ರೆ ಭಾಳಷ್ಟು ವಿಷಯಗಳು ಅವ್ರು ಹೇಳೋರು, ನೋಡು ಈ ರೀತಿ ನಡೆಯುತ್ತೆ, ಯಾವ್ಯಾವ ರೀತಿಯಲ್ಲಿ ಹೇಗೆ ಹೇಗೆ ಬೆನ್ನ ಹಿಂದೆ ಮಾತಾಡ್ತಾರೆ ಜನರು, ಈ ರೀತಿ ಎಲ್ಲ ಕೇಳಿಸ್ಕೊಂಡು ಎಲ್ಲ ದೇವ್ರಿಗೆ ಬಿಟ್ಬಿಡ್ಬೇಕು ಅಂತೆಲ್ಲ ಹೇಳೋರು. ಆದರೆ ಇತ್ತೀಚಿನ ಸಮಯದಲ್ಲಿ ನೋಡಿದ್ರೆ ರಾಜಕೀಯ ಒಳಗಡೆ ಬಂದಿರೋದು ಆಶ್ಚರ್ಯ ಆಗುತ್ತೆ. ಏನಪ್ಪ ಇದು ವಿಚಿತ್ರ ಅಂತ ಅನ್ಸ್ಬೋದು ನಿಮಗೆ. ದೇವರ ಹೆಸರಲ್ಲಿ ರಾಜಕಾರಣಿಗಳು ಒಳಗೆ ಬರ್ತಾರೆ, ಅದರಲ್ಲೂ ರಾಜಕಾರಣಿಗಳ ಬಣಗಳಿದೆ. ಒಂದೇ ಪಕ್ಷದಲ್ಲಿ ಎರಡು ಬಣಗಳು ಮಾಡ್ಕೊಂಬರೋರು ರಾಜಕಾರಣಿ, ಕೆಲ ರಾಜಕಾರಣಿಗಳಿದ್ದಾರೆ. ಆ ಕೆಲ ರಾಜಕಾರಣಿಗೆ ಆ ಕೆಲ ಆಡಳಿತ ಮಂಡಳಿ ದೇವಸ್ಥಾನಗಳಲ್ಲಿ ಇರುವಂಥ ಆಡಳಿತ ಮಂಡಳಿಯ ಜನರು ಕುಮ್ಮಕ್ಕು ಕೊಟ್ಕೊಂಡು ಮಾಡೋರು ಇರ್ತಾರೆ. ಈ ರೀತಿ ಧರ್ಮದ ಹೆಸರಲ್ಲಿ ರಾಜಕೀಯ ನಡೆಯುತ್ತೆ. ನಾನು ದೊಡ್ಡವನ, ನೀನು ದೊಡ್ಡವನ, ನಾನು ನಾಯಕನ, ನೀನು ನಾಯಕನ, ದಯವಿಟ್ಟು ಇವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಭಕ್ತಿನದೇ ಬೇರೆ, ಆಧ್ಯಾತ್ಮ ಬೇರೆ. ಮತ್ತು ಆಧ್ಯಾತ್ಮ ಅನ್ನೋದು ಭಕ್ತಿಯ ಉತ್ತುಂಗದ ಒಂದು ಮಾರ್ಗ ಅಂತ ಹೇಳ್ತೀವಿ. ಆ ಭಕ್ತಿ ಅನ್ನೋದೇನೆಂದರೆ ಒಂದು ರೋಡ್ ಇದ್ದಂಗೆ, ಒಂದು ರಸ್ತೆ ಇದ್ದಂಗೆ. ಆ ರಸ್ತೆನ ನಾವು ಪಾಲಿಸ್ಕೊತ ಹೋದರೆ ಆಧ್ಯಾತ್ಮದ ಶಿಖರವನ್ನು ನಾವು ಹೋಗಿ ತಲುಪಬಹುದು. ಆದರೆ ಈ ಒಂದು ಪಾವಿತ್ರವಾದಂತಹ ಒಂದು ಮಾರ್ಗದಲ್ಲಿ ಅಪಾವಿತ್ರತೆ ಅಥವಾ ಕೊಳಕನ್ನು ದಯವಿಟ್ಟು ತರಬೇಡಿ. ಅದು ರಾಜಕೀಯ ಆಗಿರಲಿ, ಅಥವಾ ಬೇರೆ ಬೇರೆ ರೀತಿಯಾದಂಥ ವಿಷಯಗಳಾಗಿರಲಿ, ಅಥವಾ ಏನಂತ ಹೇಳ್ತೀವಿ ಅಂದರೆ ಒಂದು ದರ್ಪ ಅಂತ ನಾವೇನು ಹೇಳ್ತೀವಲ್ಲ, ದರ್ಪನ ಪ್ರದರ್ಶನ ಮಾಡೋದಾಗಿರ್ಬೋದು, ಅಹಂಕಾರವನ್ನು ಹೊರಗಡೆ ಚೆಲ್ಲೋದಾಗಿರ್ಬೋದು, ವೈಮನಸ್ಸುಗಳನ್ನು ಬಿತ್ತನೆ ಮಾಡೋದಾಗಿರ್ಬೋದು, ಬೇರೆಯವರ ಕಿವಿ ಮಾತನ್ನು ಹೇಳ್ಬಿಟ್ಟು ಅಲ್ಲಿ ಒಂದು ರೀತಿ ಸಂಚಲನವನ್ನು ಸೃಷ್ಟಿ ಮಾಡೋದಾಗಿರ್ಬೋದು. ಈ ರೀತಿಯೆಲ್ಲ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಭಕ್ತಿ ಅನ್ನೋದು ಬೇರೆ, ಆಧ್ಯಾತ್ಮ ಅನ್ನೋದು ಬೇರೆ. ಯಾವತ್ತೂ ಅಷ್ಟೇ ಎಲ್ಲದೂ ಸಮವಾಗಿ ನಾವು ಸಮಚಿತ್ತದಿಂದ ಯೋಚನೆ ಮಾಡಿ ನಮ್ಮ ಏಕಾಗ್ರತೆಯನ್ನು ಒಂದೇ ಕಡೆ ನಾವು ಅದನ್ನು ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ಅದರಲ್ಲೂ ಈ ವ್ರತಾಚರಣೆಯ ಒಂದು ಸಮಯದಲ್ಲಿ ದೇವರನ್ನು ಯಾವತ್ತೂ ನೆನೆಸ್ಕೊಬೇಕು ಅಂತ ಹೇಳ್ತಾರೆ. Comfort ಸ್ವಾಮಿಗಳು ಅಂತ ಯಾಕೆ ಈ ಟೈಟಲ್ ಹಾಕ್ದೆ ಅಂದರೆ, ಎಲ್ಲೋ ಒಂದು ಕಡೆ ಇವತ್ತು ಬೆಳಿಗ್ಗೆ ಎದ್ದೇಳ್ತಾರೆ, ಮಾಲೆ ಹಾಕ್ತಾರೆ, ಸಾಯಂಕಾಲ ರೆಡಿ ಆಗ್ತದೆ ಬ್ಯಾಗು, ಯಾರೊಬ್ರು ಕಟ್ಕಟ್ತಾರೆ, ಯಾರೊಬ್ರು ಇರುಮಡಿ ತಲೆಯಲ್ಲಿ ಇಡ್ತಾರೆ, ಯಾವುದೋ ಒಂದು ಫ್ಲೈಟನ್ನು ಬುಕ್ ಮಾಡಿರ್ತಾರೆ, ಯಾವುದೋ ಒಂದು ಟ್ರೈನ್ ಟಿಕೆಟ್ ತೊಗೊತಾರೆ, 2 ದಿವಸದಲ್ಲಿ ಹೋಗ್ತಾರೆ, ಅಲ್ಲಿ VVIP pass ಮಾಡ್ಕೊಂಡಿರ್ತಾರೆ ಅಥವಾ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊತಾರೆ, ಸ್ಪಾಟಲ್ಲಿ ದರ್ಶನ ಆಗುತ್ತೆ, ರೆಡಿಮೇಡಾಗಿ ಪಂಚಾಮೃತ ಸಿಗುತ್ತೆ, ತೊಗೊಂಬಂದು ಹಂಚ್ತಾರೆ, ಅಲ್ಲಿಗೆ ಮುಗ್ದೋಯ್ತು. ಇದು ಭಕ್ತಿನೂ ಅಲ್ಲ, ಅಥವಾ ಇದೊಂದು ರೀತಿ ಆಧ್ಯಾತ್ಮ ಭಾವನೂ ಇದರಲ್ಲಿ ಬೆರೆಯಲ್ಲ ಅಥವಾ ಬೆಳೆಯಲ್ಲ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಯಾಕೆಂದರೆ ಭಕ್ತಿ ಅನ್ನೋದು ಮನಸ್ಸಿನಿಂದ ಬರಬೇಕು, ಹೃದಯಪೂರ್ವಕವಾಗಿ ಬರಬೇಕು, ಅದಕ್ಕೆ ಶ್ರಮದ ಅವಶ್ಯಕತೆ ಇದೆ. ಶ್ರಮವಿಲ್ಲದೆ ಮಾಡುವಂಥ ಯಾವುದೇ ಕಾರ್ಯ ಫಲ ಕೊಡಲ್ಲ ಅನ್ನೋದನ್ನು ಇಲ್ಲಿ ಹೇಳ್ತಾ, ಎಲ್ಲರಿಗೂ ಸಹ ಒಳ್ಳೆಯದಾಗಲಿ, ಎಲ್ಲರಿಗೂ ಸಹ ಈ ಬಾರಿ ಹೊಸ ವರ್ಷದ ಮೂಲಕ ನಿಮ್ಮ ಜೀವನದಲ್ಲಿ ಬದಲಾವಣೆ ಉಂಟಾಗಲಿ ಅಂತ ಹೇಳ್ತಾ ವಂದಿಸ್ತಾ ಇದ್ದೇನೆ. ಧನ್ಯವಾದಗಳು.